ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 140. ತನ್ನವನ ಮುತ್ತಿಗೆ ಕರಗ್ದೋಳು ಅವನಿಗೆ ಸ್ಪಂದಿಸೋಕೆ ಶುರು ಮಾಡಿದ್ಲು. ತಲೆ ಕೂದಲಲ್ಲಿ ಕೈ ಹಾಕಿ ಗಟ್ಟಿಯಾಗಿ ಹಿಡಿದ್ಲು. ಅವಳು ಸ್ಪಂದಿಸ್ತಾ ಇದ್ದಾಳೆ ಅಂತ ತಿಳಿದಾಗ ದುಷ್ಯಂತ್ ಕೂಡ ಅವಳ ಸೊಂಟವನ್ನ ಮತ್ತಷ್ಟು ಗಟ್ಟಿಯಾಗಿ ಹಿಡಿದು ಅಧರಗಳ ಕಡೆ ನೋಡ್ದ. ಅವಳು ಒಪ್ಪಿಗೆ ಅನ್ನೋ ಹಾಗೆ ನಾಚಿದಾಗ ಅದನ್ನೇ ಒಪ್ಪಿ ಅಧರಗಳನ್ನು ಬಂಧಿಸ್ದ ದುಷ್ಯಂತ್. ಮುಂದೆ ಚಾರ್ವಿ ಆಗ್ತಾನೆ ಕಣ್ಬಿಟ್ಟು ಮೈ ಮುರಿದು ಎದ್ಲು. ಟೈಮ್ ನೋಡಿದ್ಲು. ಆಗಲೇ 8 ಗಂಟೆ ಆಗಿತ್ತು. ಅಯ್ಯೋ ದೇವ್ರೇ, ಆಫೀಸ್ ಟೈಮ್ ಆಯಿತು ಅಂತ ದಡಬಡಿಸಿ ಎದ್ಲು. ಫ್ರೆಶಪ್ ಆಗಿ ಬಂದು ಕನ್ನಡಿ ಮುಂದೆ ನಿಂತು ಕಾಲರ್ ಇರೋ ಕುರ್ತಾ ಹಾಕಿ ಅದಕ್ಕೆ ಒಪ್ಪೋ ಹಾಗೆ ದುಪ್ಪಟ್ಟವನ್ನು ಮ್ಯಾಚ್ ಮಾಡಿಕೊಂಡು ಹಾಕ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕಾಗಿತ್ತು ಅವಳಿಗೆ. ಯಾವತ್ತಿಗೂ ಒನ್ ಪೀಸ್ ಬಟ್ಟೆ ಹಾಕಿ ಬಿಂದಾಸಾಗಿ party, pub, friends, trip, shopping ಅಂತೆಲ್ಲ ಎಂಜಾಯ್ ಮಾಡ್ತಾ ಇದ್ದೋಳು ಅಂತ ಯಾವತ್ತೂ ಯಾರಿಗೂ ಹೆದರದೇ ಇದ್ದೋಳು ಇಂದು ಹರ್ಷ ಎನ್ನುವ ಹೆಸರಿಗೆ ಹೆದರ್ತಾ ಇರೋದು ಆಶ್ಚರ್ಯವೇ ಸರಿ. ಯಪ್ಪಾ, ಈ ಬಟ್ಟೆಲಿ ಒಳ್ಳೆ ಮಿಡಿಲ್ ಕ್ಲಾಸ್ ಹುಡುಗಿ ಥರ ಕಾಣ್ತಾ ಇದ್ದೀನಿ. ಇದನ್ನು ಅದು ಹೇಗಾದರೂ ಹಾಕೋತಾರೋ, ಸೋ ಇರಿಟೇಟಿಂಗ್, ಸೋ ಡಿಸ್ಗಸ್ಟಿಂಗ್ ಅಂತ ಅಂದ್ಕೊಳ್ತಾನೆ ರೆಡಿಯಾಗಿ ತಿಂಡಿಗೆ ಏನು ಮಾಡಿದ್ದಾರೆ ಅಂತ ನೋಡೋಕೆ ಡೈನಿಂಗ್ ಹಾಲ್ ಕಡೆಗೆ ಹೋದ್ಲು. ಅಲ್ಲಿ ನೋಡಿದ್ರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಇಡ್ಲಿ ಇಟ್ಟಿದ್ರು, ಬಕೆಟಲ್ಲಿ ಚಟ್ನಿ ಮತ್ತು ಸಾಂಬಾರ್, ಮತ್ತೊಂದರಲ್ಲಿ ಚಿತ್ರಾನ್ನ ಇಟ್ಟಿದ್ರು. ಅದನ್ನು ನೋಡಿ ಮುಖ ಮುರಿದ್ಲು. ತನ್ನ ರೂಮ್ನಲ್ಲಿ ಇದ್ದೋಳಿಗೆ ಆ ದಿನ ನೈಟ್ ಶಿಫ್ಟ್ ಇದ್ದಿದ್ದರಿಂದ ಚಾರ್ವಿ ಇದ್ದಲ್ಲಿಗೆ ಬಂದು, ಹಾಯ್ ಚಾರು, ರೂಮ್ ಕೀ ಕೊಡು ಅಂತ ಕೇಳಿದ್ಲು. ಅವಳು ಕೀಯನ್ನ ಕೊಟ್ಟು, ಇಲ್ಲಿ ತಿಂಡಿ ಇದೇನಾ ಅಥವಾ ಬೇರೆ ಏನಾದರೂ ಮಾಡ್ತಾರಾ ಅಂತ ಕೇಳಿದಾಗ, ಮಾಡ್ತಾರೆ ಚಾರು, ಒಂದು ದಿನಕ್ಕೆ 2 ತಿಂಡಿ ಮಾಡ್ತಾರೆ, ಇನ್ನು ಅರ್ಧ ಗಂಟೆಗೆಲ್ಲ ತಿಂಡಿ ಖಾಲಿ ಆಗತ್ತೆ, ಅಕಸ್ಮಾತ್ ಖಾಲಿಯಾದರೆ ಇನ್ನು ಮಧ್ಯಾಹ್ನದವರೆಗೂ ಕಾಯಲೇಬೇಕು, ಅದಕ್ಕೆ ನಾನು ಕೂಡ ಈಗಲೇ ತಿಂಡಿ ಮಾಡಿ ಆಮೇಲೆ ರೂಮಿಗೆ ಹೋಗಿ ಸ್ನಾನ ಮಾಡಿ ಮಲಗ್ತೀನಿ ಅಂತ ಕೀಯನ್ನು ತಗೊಂಡು ತಿಂಡಿಗೆ ಅಂತ ಕೂತ್ಕೊಂಡ್ಲು. ಚಾರ್ವಿ 5 ಸ್ಟಾರ್ ಹೋಟೆಲ್ ತಿಂಡಿಗಳನ್ನೇ ತಿಂದು ಬೆಳೆದಿದ್ರಿಂದ ಈ ರೀತಿಯ ಅನುಭವ ತುಂಬಾ ಹೊಸದು. ಅವಳ ರೂಮ್ಮೇಟ್ ಹೇಳಿದ್ದು ನೆನ್ಪು ಮಾಡಿಕೊಂಡು ಬೇಗ ತಟ್ಟೆಯನ್ನು ತಗೊಂಡು ಹೋದ್ಲು. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ ಅಂತ ಒಂದು ಇಡ್ಲಿ ಹಾಕ್ಕೊಂಡು ಸ್ವಲ್ಪ ಚಿತ್ರಾನ್ನವನ್ನು ಹಾಕ್ಕೊಂಡ್ಲು. ಒಲ್ಲದ ಮನಸ್ಸಿಂದನೇ ತಿಂಡಿಯನ್ನು ತಿಂದ್ಲು. ಒಂದು ತುತ್ತು ಊಟ, ಮತ್ತೊಂದು ತುತ್ತು ನೀರು ಕುಡಿದು ಬೆಳಗಿನ ತಿಂಡಿಯನ್ನು ಹೇಗೋ ಕಷ್ಟಪಟ್ಟು ಮುಗಿಸಿದ್ಲು ಚಾರ್ವಿ. ತಿಂಡಿ ತಿಂದೇ ಹೋದರೆ ಆಫೀಸಲ್ಲಿ ಎಲ್ಲಿ ತಲೆ ಸುತ್ತಿ ಬೀಳ್ತೀನೋ ಅನ್ನೋ ಭಯಕ್ಕೆ ಸೇರಿದಷ್ಟು ತಿಂಡಿಯನ್ನು ತಿಂದು ಆಫೀಸಿಗೆ ಹೋಗೋಕೆ ಹೊರಗಡೆ ಬಂದ್ಲು. ತನ್ನ ಬ್ಯಾಂಕ್ ಬ್ಯಾಲೆನ್ಸನ್ನು ಒಮ್ಮೆ ಚೆಕ್ ಮಾಡಿದ್ಲು. ಅವಳ ಹತ್ರ ತುಂಬ ದುಡ್ಡಿರಲಿಲ್ಲ. ಹಾಗಾಗಿ ಬಸ್ಸಲ್ಲೇ ಹೋಗೋ ನಿರ್ಧಾರವನ್ನು ಮಾಡಿದ್ಲು ಚಾರ್ವಿ.
ಆಫೀಸಿಗೆ ಯಾವ ರೂಟ್ ಬಸ್ ಹತ್ತಬೇಕು ಅಂತ ಅಲ್ಲಿದ್ದವರಲ್ಲಿ ಕೇಳಿ ತಿಳ್ಕೊಂಡ್ಲು. ಬಸ್ ಬರೋಕೆ ಇನ್ನೂ ಸಮಯ ಇದ್ದಿದ್ರಿಂದ ತನ್ನ ಅಮ್ಮನಿಗೆ ಕಾಲ್ ಮಾಡಿದ್ಲು ಚಾರ್ವಿ. ದುಷ್ಯಂತ್ ತನ್ನವಳ ಅಧರವನ್ನು ಮನಬಂದಷ್ಟು ಸವಿದ. ಅವನ ಕೈಯೆಲ್ಲ ಅವಳ ಮೈ ತುಂಬ ಹರಿದಾಡ್ತಾ ಇತ್ತು. ತನ್ನವಳ ಸಣ್ಣ ಬಳ್ಳಿಯಂತ ನಡುವನ್ನು ಸವರ್ತಾ ಮುಂದುವರೆಯುವಷ್ಟರಲ್ಲಿ ಧೃತಿ ಅಂತ ಕರೆದ್ರು ಗುಣಶೀಲ ಅವರು. ಇಬ್ಬರು ವಾಸ್ತವಕ್ಕೆ ಬಂದರು. ಧೃತಿಗೆ ತನ್ನವನನ್ನು ನೋಡಲು ನಾಚಿಕೆಯಾಗಿ ಅಲ್ಲಿಂದ ಸರಿದು ಓಡಿದ್ಲು. ದುಷ್ಯಂತ್ ಕೂಡ ತನ್ನ ಹಿಂದಲೆಯನ್ನ ಕೆರ್ಕೊಳ್ತಾ ನನ್ನ ಮುದ್ದು ಅಂತ ರೆಡಿಯಾಗೋಕೆ ಹೊರಟ. ಹೇಳಿ ಅತ್ತೆ ಅಂತ ಕೆಳಗಡೆ ಬಂದು ಕೇಳಿದ ಧೃತಿಗೆ ಅವಳ ಕೆನ್ನೆ ಕೆಂಪಾಗಿದ್ದನ್ನು ಗಮನಿಸಿದ ಗುಣ ಅವರು, ಏನಮ್ಮ ಸೊಸೆ ಮುದ್ದು, ರೊಮ್ಯಾನ್ಸ್ ಜೋರಾ ಅಂತ ರೇಗಿಸಿದ್ರು. ಅತ್ತೆ ಸುಮ್ಮನಿರಿ ಪ್ಲೀಸ್ ಅಂತ ಅವರನ್ನೇ ತಬ್ಬಿದ್ಲು. ನನ್ನನ್ನು ತಪ್ಕೊಳ್ಳೋ ಬದಲು ನನ್ನ ಮಗನ ಹತ್ರ ಮುಂದುವರಿಯೇ ಹುಡುಗಿ, ನನಗೆ ಮೊಮ್ಮಗು ಆದರೂ ಬರುತ್ತೆ ಅಂತ ಮತ್ತಷ್ಟು ರೇಗಿಸಿದ್ರು. ಅತ್ತೆಯ ರೇಗಿಸುವಿಕೆಗೆ ಹಿಡಿಯಷ್ಟಾದ್ಲು ಧೃತಿ. ಸರಿ ಸರಿ, ಈಗ ನಾನು ನಿನ್ನನ್ನು ಕಾಡ್ಸಲ್ಲ, ಬಾ ತಿಂಡಿ ಬಡಿಸು, ಅದಕ್ಕೆ ಕರೆದಿದ್ದು, ನಿನ್ನ ಗಂಡನನ್ನು ಕರಿ ಅಂತ ಡೈನಿಂಗ್ ಟೇಬಲ್ ಹತ್ರ ಹೋದರು ಗುಣಶೀಲ ಅವರು. ಧೃತಿ ತಿಂಡಿಯನ್ನು ತಂದು ಇಟ್ಟು ಜಾಮೂನ್ ತರೋ ಅಷ್ಟರಲ್ಲಿ ಚಂದ್ರಪಾಲ್ ಮತ್ತು ದುಷ್ಯಂತ್ ಅವರಿಬ್ಬರು ತಿಂಡಿಗೆ ಬಂದಿದ್ರು. ಏನಿವತ್ತು ಸ್ಪೆಷಲ್ ಕೇಳಿದ್ರು ಚಂದ್ರಪಾಲ್. ಹಾಗೇನಿಲ್ಲ ಮಾವ, ಜಾಮೂನ್ ಹಿಟ್ಟು ಇತ್ತು ಅದಕ್ಕೆ ಮಾಡಿದೆ ಅಷ್ಟೇ ಅಂತ ಎಲ್ಲರಿಗೂ ತಿಂಡಿ ಬಡಿಸ್ದೋಳು ಅವಳಿಗೂ ಬಡಿಸ್ಕೊಂಡು ತಿನ್ನೋಕೆ ಶುರು ಮಾಡಿದ್ಲು. ಎಲ್ಲರೂ ಅವಳನ್ನು ಹೊಗಳಿಯೇ ತಿಂಡಿ ತಿಂದಿದ್ದು. ಅಜ್ಜಯ್ಯ ಕೂಡ ಅವರ ಜೊತೆಯೇ ಕೂತು ತಿಂಡಿಯನ್ನು ತಿಂದರು. ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ದುಷ್ಯಂತ್ ಹೇಳಿದ್ದ ಡಿಸೈನರ್ ಕೂಡ ಬಂದಿದ್ರು. ಧೃತಿ ತಿಂಡಿ ಮುಗಿಸಿದ ನಂತರ ಅಲ್ಲೇ ಇದ್ದ ಗೆಸ್ಟ್ ರೂಮ್ಗೆ ಅವರನ್ನು ಕರ್ಕೊಂಡು ಹೋಗಿ ಅವಳ ಮೈ ಅಳತೆಯನ್ನು ಕೊಟ್ಟಿದ್ಲು. ಹಾಗೆ ಕೆಲವೊಂದು ಕಲರ್ ಬಟ್ಟೆಗಳನ್ನು ಕೂಡ ಹೇಳಿದ್ಲು. ಜೊತೆಗೆ ಕೆಲವೊಂದು ಡ್ರೆಸ್ಗಳನ್ನು ಕೂಡ ರೆಡಿ ಮಾಡಿಕೊಡೋಕೆ ಹೇಳಿದ್ಲು. ದುಷ್ಯಂತ್ನ ಅಳತೆ ಮೊದಲೇ ಅವರ ಬಳಿ ಇದ್ದಿದ್ರಿಂದ ಅವನ ಅಳತೆಯನ್ನು ತಗೊಳ್ಳಿಲ್ಲ ಡಿಸೈನರ್ಗಳು. ಅಳತೆ ಕೊಟ್ಟ ನಂತರ ಇಬ್ಬರು ಅತ್ತೆ ಮಾವನಿಗೆ ಹೇಳಿ ಶಾಪಿಂಗ್ಗೆ ಅಂತ ಹೊರಟರು. ಮೊದಲನೇ ದಿನ ಕೆಲಸಕ್ಕೆ ಬಂದ ಚಾರ್ವಿಗೆ ಬಸ್ ಜರ್ನಿ ಆಗಿರಲಿಲ್ಲ. ಬಸ್ ಹತ್ತಿ ಅರ್ಧ ಗಂಟೆಗೆಲ್ಲ ವಾಂತಿಯಾಗಿ ಕಷ್ಟಪಟ್ಟು ತಿಂದ ತಿಂಡಿಯನ್ನು ಕಕ್ಕಿ ಸುಸ್ತಾಗಿದ್ಲು. ಅವಳ ಮುಖವನ್ನು ನೋಡಿದ್ರೆ ತಿಳಿತಾ ಇತ್ತು ಅವಳು ಬಳಲಿದ್ದಾಳೆ ಅಂತ. ಅರ್ಧ ಗಂಟೆ ತಡವಾಗಿ ಬಂದಿದ್ಲು. ಮೊದಲನೇ ದಿನವೇ ತಡವಾಗಿದ್ರಿಂದ ಹರ್ಷ ತುಂಬಾ ಗರಂ ಆಗಿದ್ದ. ಚಾರ್ವಿ ಹರ್ಷನ ಕ್ಯಾಬಿನ್ ಒಳಗಡೆ ಬಂದ ತಕ್ಷಣವೇ, ಏನ್ರೀ ಮಿಸ್ ಚಾರ್ವಿ ಅವರೇ, ಆಫೀಸಿಗೆ ಕೆಲ್ಸಕ್ಕೆ ಬರ್ತೀರೋ ಅಥವಾ ನಿಮ್ಮ ಕಿತ್ತೋ ತಿರ್ಕೆ ಶೋಕಿ ತೋರ್ಸೋಕೆ ಬರ್ತೀರೋ? ಮೊದಲನೇ ದಿನಾನೇ ಈ ಥರ ಕೆಲ್ಸಕ್ಕೆ ಲೇಟಾಗಿ ಬಂದರೆ ಹೇಗೆ ಹೇಳಿ? ಮೊದಲು ನೀವು ಬಂದು ನನ್ನ ಕೆಲಸ ಯಾವುದು ಎಷ್ಟಿದೆ ಅಂತ ನೋಡಿ, ಮೀಟಿಂಗ್ ಇದೆ ನೆನ್ಪು ಮಾಡಿ ಫೈಲ್ಸ್ಗಳನ್ನು ಕರೆಕ್ಷನ್ ಮಾಡಿ ಕೊಡಬೇಕು ಅಂತ ಗೊತ್ತಿಲ್ವಾ? ನಿನ್ನೆ ಅಷ್ಟು ಗಿಣಿಗೆ ಹೇಳ್ದ ಹಾಗೆ ಹೇಳಿ ಕಳಿಸಿದ್ದೀನಿ. ಅಂಥದ್ರಲ್ಲಿ ನೀವು ನೋಡಿದ್ರೆ ಈ ಥರ ಲೇಟಾಗಿ ಬಂದರೆ ಇಲ್ಲಿ ನಾನು ನಿಮಗೆ ಅಸಿಸ್ಟೆಂಟೋ ಅಥವಾ ನೀವು ನನಗೆ ಅಸಿಸ್ಟೆಂಟೋ ನನಗೆ ತಿಳಿತಾ ಇಲ್ಲ.
ಏನೋ ಬಾಸ್ ಹೇಳಿದ್ರು ಅಂತ ನನ್ನ ಅಸಿಸ್ಟೆಂಟಾಗಿ ತಗೊಂಡ್ರೆ ಈ ಅವತಾರ. ಥು, ನಿಮ್ಮಂಥ ಹೆಣ್ಮಕ್ಳಿಗೆ ಯಾಕೆ ಕೆಲಸ? ಕೆಲಸ ಮಾಡೋಕ್ಕೆ ಕೆಲಸದಲ್ಲಿ ಡೆಡಿಕೇಶನ್ ಇಲ್ಲ ಅಂತಂದರೆ ಈಗಲೇ ಹೇಳ್ತೀನಿ, ದಯವಿಟ್ಟು ಹೋಗ್ಬೋದು ಅಂತ ಖಾರವಾಗೇ ನುಡ್ದ ಹರ್ಷ. ಮೊದಲನೇ ಬಾರಿಗೆ ಈ ರೀತಿಯ ಮಾತುಗಳನ್ನು ಕೇಳಿದ ಚಾರ್ವಿಗೆ ನಿಜಕ್ಕೂ ತನ್ನ ಅಮ್ಮನ ಮೇಲೆ ಕೋಪ ಉಕ್ಕಿ ಹರಿತು. ಅದು ಕೂಡ ಮತ್ತೆ ತಿರುಗಿದ್ದು ಚಂದ್ರಪಾಲ್ ಮೇಲೆ. ಅವರ ಕಂಪ್ನಿಲೇ ಕೆಲಸ ಕೊಟ್ಟಿದ್ರೆ ನನಗೆ ಇವತ್ತು ಈ ಗತಿ ಬರ್ತಾನೇ ಇರಲಿಲ್ಲ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು ಚಾರ್ವಿ. ಬೆಳಗ್ಗೆ ಇಷ್ಟ ಇಲ್ಲದೆ ಇರೋ ತಿಂಡಿ ತಿಂದಿದ್ದು ಅಲ್ಲದೆ ಬಸ್ ಜರ್ನಿಯಲ್ಲಿ ಕೂಡ ಅದು ವಾಂತಿಯಾಗಿತ್ತು. BMTC ಬಸ್ಸಲ್ಲಿ ಓಡಾಡೋ ಜನಕ್ಕೆ ಬಸ್ ಅಡ್ಜಸ್ಟ್ ಆಗಿರತ್ತೆ, ಆದರೆ ಚಾರ್ವಿಗೆ ಅದು ಆಗಿರಲಿಲ್ಲ. ಹೊಟ್ಟೆ ತೊಳಸಿದಂತಾಗಿ ವಾಂತಿಯಾಗಿದ್ದಕ್ಕೆ ಬಸ್ ಕಂಡಕ್ಟರ್ ಕೂಡ ಬೈದಿದ್ರು. ಆ ಅವಮಾನ ಮತ್ತು ಈಗ ಹರ್ಷ ಅವನ ಕ್ಯಾಬಿನ್ ಡೋರ್ ಓಪನ್ ಮಾಡಿಕೊಂಡೇ ಎಲ್ಲರಿಗೂ ಕೇಳುವಂತೆ ಎಲ್ಲರೆದುರುಗಡೆ ಬೈದಿದ್ದ. ಇಷ್ಟಾಗಿದ್ದ ಅವಮಾನ ಅವಳನ್ನು ಹಿಡಿಯಷ್ಟಾಗಿ ಮಾಡಿತ್ತು. ಧೈರ್ಯ ಮಾಡಿ ಹರ್ಷನ ಕ್ಯಾಬಿನ್ ಲಾಕ್ ಮಾಡ್ದೋಳು ಸರ್ ಅಂತ ಕಣ್ತುಂಬಿಕೊಂಡು ಕರೆದ್ಲು. ಸರ್ ಎಂಬ ಪದ ಕೂಡ ತುಂಬ ಕಷ್ಟಪಟ್ಟು ಕರೆದಿದ್ಲು. ನಿಜಕ್ಕೂ ಅವಳಿಗೆ ನಿಲ್ಲೋಕ್ಕೂ ಕಷ್ಟ ಆಗ್ತಾ ಇತ್ತು. ಆದರೂ ಹರ್ಷನ ಎದುರುಗಡೆ ಕೂರೋಕೆ ಅವನಿನ್ನೂ ಹೇಳಿರಲಿಲ್ಲ. ರೀ, ಡೋರ್ ಯಾಕ್ರಿ ಲಾಕ್ ಮಾಡಿದ್ರಿ? ಎಷ್ಟು ಧೈರ್ಯ ಇದ್ದರೆ ನಾನು ಪರ್ಮಿಷನ್ ಇಲ್ಲದೆ ನನ್ನ ಕ್ಯಾಬಿನ್ ಡೋರನ್ನು ಲಾಕ್ ಮಾಡ್ತೀರಾ ಅಂತ ಎದ್ದು ನಿಂತ ಅಷ್ಟೇ. ಇದ್ದ ಸ್ವಲ್ಪ ಧೈರ್ಯ ಕೂಡ ಅವಳಿಂದ ದೂರವಾಗಿತ್ತು. ಹರ್ಷ ಎದ್ದ ತಕ್ಷಣ ಭಯಕ್ಕೆ ನಿಂತಲ್ಲೇ ಕುಸಿದು ಬೀಳೋಕೆ ಹೋದವಳನ್ನು ಹರ್ಷ ಸಂಭಾಳಿಸಿ ಅಲ್ಲೇ ಇದ್ದ ಚೇರ್ ಮೇಲೆ ಕೂರಿಸ್ದ. ಅವನ ಟೇಬಲ್ ಮೇಲೆ ಇದ್ದ ನೀರನ್ನು ಅವಳ ಮುಖಕ್ಕೆ ಹಾಕ್ದ. ಆದರೆ ಅವಳ ಕಣ್ಣು ಬಿಡಲಿಲ್ಲ. ಹೇ ಚಾರ್ವಿ, ಎದ್ದೇಳ್ರಿ, ಏನ್ರಿ ನಿಮ್ಮ ಹೊಸ ನಾಟಕ ಇದು? ಹುಷಾರಿಲ್ಲ ಅಂದರೂ ಆಫೀಸಿಗೆ ಯಾಕೆ ಬರೋಕ್ಕೆ ಹೋದ್ರಿ? ರಜೆ ತಗೊಳಕ್ಕಾಗ್ತಾ ಇರಲಿಲ್ವಾ ಅಂತ ಹೇಳುತ್ತಲೇ ಅವಳ ಕೆನ್ನೆಯನ್ನು ತಟ್ಟುತ್ತಾ ಇದ್ದ. ಅವಳ ಬಾಡಿ ಡಿಹೈಡ್ರೇಷನ್ ಆಗಿ ತುಟಿ ಒಣಗ್ತಾ ಇತ್ತು. ಅದನ್ನು ಗಮನಿಸಿದ ಹರ್ಷ ಪ್ಯೂನ್ಗೆ ಹೇಳಿ ORS ತರೋಕೆ ಹೇಳ್ದ. 5 ನಿಮಿಷಕ್ಕೆ ಪ್ಯೂನ್ ಬಂದು ಜ್ಯೂಸನ್ನು ಕೊಟ್ಟಾಗ ಅದನ್ನು ತಗೊಂಡು ಮತ್ತೆ ಕ್ಯಾಬಿನ್ ಡೋರನ್ನು ಲಾಕ್ ಮಾಡ್ದ. ಅಲ್ಲೇ ಇದ್ದ ವಿಸಿಟರ್ಸ್ ಸೋಫಾ ಮೇಲೆ ಅವಳನ್ನು ಕೂರಿಸಿ ಅವನು ಕೂಡ ಕೂತ್ಕೊಂಡ. ನಂತರ ಚಾರ್ವಿಯನ್ನು ತನ್ನ ಮಡಿಲಿಗೆ ಎಳ್ಕೊಂಡು ಅವಳಿಗೆ ಪ್ರಜ್ಞೆ ಇಲ್ಲದೇ ಇದ್ದರೂ ಅವಳ ಕೆನ್ನೆಯನ್ನು ಒತ್ತಿ ಹಿಡ್ದ. ತುಟಿ ಎರಡಾದಾಗ ಬಾಯಿಗೆ ನಿಧಾನವಾಗಿ ಜ್ಯೂಸನ್ನು ಕುಡಿಸ್ದ. ಅದೇಕೋ ಹುಡುಗ ಸ್ವಲ್ಪ ಮೆತ್ತಗಾಗಿದ್ದ ಅವಳ ಅವಸ್ಥೆಯನ್ನು ಕಂಡು. ಬೆಳಗ್ಗೆ ನಿಧಾನವಾಗಿ ಕಣ್ಣು ಬಿಟ್ಟ ಕಾವ್ಯಾಗೆ ಎದೆ ಬಡಿತ ಕೇಳಿಸ್ತಾ ಇತ್ತು. ಕತ್ತನ್ನು ಮೇಲ್ಮಾಡಿ ನೋಡಿದ್ಲು. ಸೌರಭ್ ಇನ್ನು ಮುದ್ದಾಗಿ ಮಲಗಿದ್ದ. ನನ್ನವನು, ನನ್ನ ಗಂಡ ಅಂತ ಹೇಳ್ತಾ ಅವನನ್ನೇ ನೋಡ್ತಾ ಉಳಿದು ಬಿಟ್ಲು ಕಾವ್ಯ.
ತುಂಬ ನೋಡಬೇಡ ಸ್ವೀಟಿ, ನಂಗೆ ದೃಷ್ಟಿ ಆಗತ್ತೆ ಅಂತ ಕಣ್ಮುಚ್ಕೊಂಡೇ ಹೇಳ್ದ ಸೌರಭ್. ನಾಲಿಗೆಯನ್ನು ಕಚ್ಕೊಂಡ ಕಾವ್ಯ, ಸೀನಿಯರ್ ನೀವು ಎದ್ದಿದ್ದೀರಾ, ಆದರೂ ಯಾಕೆ ಈ ಥರ ಮಲಗಿದ್ದೀರಾ ಅಂತ ಅಂದಾಗ, ಏನು ಮಾಡೋದು, ನನ್ನ ಸ್ವೀಟ್ ಹೆಂಡತಿ ನನ್ನ ಎದೆನ ಡ್ಯೂರೋಪ್ಲೆಕ್ಸ್ ಬೆಡ್ ಮಾಡಿಕೊಂಡು ಸೊಂಪಾಗಿ ಮಗು ಥರ ಯಾವ ಚಿಂತೆನೂ ಇಲ್ಲದೆ ಮಲಗಿದ್ದಾಗ ನನಗೆ ಎಬ್ಬಿಸೋಕೆ ಮನಸ್ಸೇ ಆಗಲಿಲ್ಲ. ಅದಕ್ಕೆ ಹಾಗೆ ಕಣ್ಮುಚ್ಕೊಂಡು ಮಲಗಿದ್ದೆ ಅಷ್ಟೇ, ನಿದ್ದೆ ಮಾಡ್ತಾ ಇರಲಿಲ್ಲ ಹೇಳ್ದ ಸೌರಭ್. ಅವನ ಮಾತಿಗೆ ನಾಚಿಕೆಯಾದಂತೆ ಆಗಿ ಎದ್ದೊಳಕ್ಕೆ ಹೋದವಳನ್ನು ಮತ್ತೆ ಕೈ ಹಿಡಿದು ಅವಳನ್ನು ತನ್ನ ಎದೆ ಮೇಲೆ ಎಳ್ಕೊಂಡ. ಮೊದಲನೇ ಬಾರಿಗೆ ಈ ರೀತಿ ಎಳೆದಿದ್ದರಿಂದ ಕಾವ್ಯ ಸ್ವಲ್ಪ ಗಾಬರಿಯಾದ್ಲು. ಸರಿದಿದ್ದ ಟೀ ಶರ್ಟ್ನಲ್ಲಿ ಕಾಣ್ತಾ ಇದ್ದ ಅವಳ ನಡುವನ್ನು ಮೃದುವಾಗಿ ಬಳಸಿದಾಗ ಕಣ್ಣು ಮುಚ್ಚಿದ ಕಾವ್ಯ ಆಸರೆಗೆ ಅವನ ಎದೆಯ ಭಾಗದ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡಿದ್ಲು. ಈಗಲೂ ಅವನು ಅವಳ ಮುಖವನ್ನು ನೋಡ್ತಾ, ಸ್ವೀಟಿ ಕಣ್ಬಿಡು, ನಾನೇನು ಮಾಡಿಲ್ಲ ಅಂತ ಅಂದಾಗಲಂತೂ ಮುಜುಗರದ ಮುದ್ದೆಯಾಗಿದ್ಲು ಕಾವ್ಯ. ಸೀನಿಯರ್ ಅಂತ ತಡವರಿಸುತ್ತಿದ್ದವಳ ಮುಖಕ್ಕೆ ಸಣ್ಣಗೆ ಗಾಳಿ ಊದಿ, ನಿಧಾನವಾಗಿ ಕಣ್ಬಿಡು ಸ್ವೀಟಿ ಅಂತ ಮೃದುವಾಗಿ ಹೇಳಿದಾಗ ನಿಧಾನವಾಗಿ ಕಣ್ಣು ಬಿಟ್ಟವಳಿಗೆ ನಾಚಿಕೆಯಾಗಿ ರೆಪ್ಪೆಯನ್ನು ಬಾಗಿಸಿದ್ಲು. ಕಾವ್ಯಾಳ ಎರಡೂ ಕಣ್ಣುಗಳಿಗೆ ಮುತ್ತು ಕೊಟ್ಟವನು ನಡುವನ್ನು ಸ್ವಲ್ಪ ಗಟ್ಟಿಯಾಗಿ ಬಳಸಿ ಅವಳನ್ನು ಇನ್ನೂ ಹತ್ರಕ್ಕೆ ಎಳ್ಕೊಂಡ. ಈಗಂತೂ ಇಬ್ಬರ ನಡುವೆ ಅಂತರವೇ ಇರಲಿಲ್ಲ. ಅವನ ಬಿಸಿ ಉಸಿರು ಅವಳ ಕೊರಳಿಗೆ ರಾಚುತ್ತಿತ್ತು. ಹುಡುಗಿ ಕಂಪಿಸ್ತಾ ಇದ್ಲು. ಅಧರಗಳು ನಡುಗ್ತಾ ಇತ್ತು. ಸ್ವೀಟಿ ಅಂತ ಮಾದಕವಾಗಿ ಅವನು ಕರೆದಾಗ ಅವನ ಇಂಗಿತವನ್ನು ಅರಿತ ಕಾವ್ಯ ಸಣ್ಣಗೆ ನಕ್ಲು. ಅದನ್ನೇ ಒಪ್ಪಿಗೆ ಅಂತ ತಿಳಿದ ಸೌರಭ್ ಅವಳ ಕೊರಳಿಂದ ಕಿವಿಯ ತನಕ ತನ್ನ ಮೂಗನ್ನು ಉಜ್ಜುತ್ತಾ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅವಳ ಅಧರವನ್ನು ಬಂಧಿಸ್ದ. ಈಗಿನ್ನೂ ಇಬ್ಬರು ಅವರ ಪ್ರೀತಿಯನ್ನು ಒಪ್ಕೊಂಡು ತಮ್ಮ ಪ್ರೀತಿಯನ್ನು ಅನುಭವಿಸುತ್ತಾ ಇರೋ ನವದಂಪತಿಗಳು ತಮ್ಮ ಮುತ್ತಿನ ಲೋಕದಲ್ಲಿ ತೇಲ್ತಾ ಇದ್ರು. ನಿರೀಕ್ಷಿಸಿ ಮುಂದಿನ ಸಂಚಿಕೆಗಳಲ್ಲಿ ಕಥೆ ಮುಂದುವರಿಯುತ್ತೆ.